ಮತ್ತು ಜೆನ್ಯೂನ್ ಪ್ರಾಡಕ್ಟ್ಸ್ ಹಾಕೊಡ್ತೀನಿ. ಅದರಲ್ಲಿ ನಿಮಗೆ ವೈರ್ ಕಟಿಂಗು, ಸ್ಕಿನ್ ಏನ್ ಮಾಡಲ್ಲ. ಕಂಪ್ನಿ ವಾರಂಟಿ ಹಂಗೆ ನಡೆಯುತ್ತೆ.
ನಿಮ್ ಕಾರಲ್ಲಿ ಡ್ಯಾಶ್ ಕ್ಯಾಮ್ರಾ ಇಲ್ವಾ? ಇನ್ಶೂರೆನ್ಸ್ ಕ್ಲೈಮ್ ಮಾಡಕ್ ಆಗ್ತಿಲ್ವಾ? ಯೋಚನೆ ಬೇಡ. ನೋಡಿ, ಎಷ್ಟೊಂದು ವೆರೈಟೀಸ್ ಆಫ್ ಕ್ಯಾಮ್ರಾ ಇದೆ.
ಕಸ್ಟಮರ್ ಮುಂದೆನೆ ಡೈರೆಕ್ಟ್ ಫಿಟ್ಟಿಂಗ್ ಮಾಡ್ಕೊಡ್ತೀನಿ.
ಇದು 3999 ಅಂಡ್ ಇದು 5999 ಇಂದ ಸ್ಟಾರ್ಟ್ ಆಗ್ತಾ ಇದೆ.
ನಮ್ ಕಾರು ಜಾಲಿ, ನಾವು ಜಾಲಿ, ಎಲ್ಲ ಜಾಲಿ.
Hi, hello friends, welcome to AR Choice. ನಾನು ಇವತ್ತು ನಿಮ್ಗೆ ಪರಿಚಯ ಮಾಡ್ಸಕ್ ಬಂದಿದ್ದೀನಿ ಕರ್ನಾಟಕದಲ್ಲೇ ಅತಿ ಕಡಿಮೆ ಪ್ರೈಸ್ಗೆ ಕಾರ್ನ ಮಾಡಿಫಿಕೇಶನ್ ಮಾಡ್ತಕ್ಕಂಥ ಸೆಂಟರ್. ಮೊದಲನೇದಾಗಿ ನೀವು ನೋಡ್ತಿರ್ಬೋದು, ಬ್ರಾಂಡೆಡ್ ಊಫರು ಮತ್ತೆ ಆಂಪ್ಸ್ ಗಳು ಪ್ರೀಮಿಯಂ ಸೌಂಡ್ ಕ್ವಾಲಿಟಿ ಸಿಗ್ತಿದೆ. ನಿಮ್ ಕಾರಲ್ಲಿ ಡ್ಯಾಶ್ ಕ್ಯಾಮ್ರಾ ಇಲ್ವಾ? ಇನ್ಶೂರೆನ್ಸ್ ಕ್ಲೈಮ್ ಮಾಡಕ್ ಆಗ್ತಿಲ್ವಾ? ಯೋಚನೆ ಬೇಡ. ನೋಡಿ, ಎಷ್ಟೊಂದು ವೆರೈಟೀಸ್ ಆಫ್ ಕ್ಯಾಮ್ರಾ ಇದೆ. ಇಷ್ಟೇ ಅಲ್ಲ, ಇನ್ನು ವೆರೈಟೀಸ್ ಆಫ್ ಕ್ಯಾಮ್ರಾ ಸಿಗುತ್ತೆ, ಅದು ಹೋಲ್ಸೇಲ್ ಪ್ರೈಸ್ ಅಲ್ಲಿ. ಡ್ಯಾಶ್ ಕ್ಯಾಮ್ರಾಸ್ ಅಷ್ಟೇ ಅಲ್ಲ, ವೆರೈಟೀಸ್ ಆಫ್ ಆಂಡ್ರಾಯ್ಡ್ ಸಿಸ್ಟಮ್ಸ್ ಕೂಡ ಇವ್ರ ಹತ್ರ ಇದೆ. ಜಸ್ಟ್ 1999 ಇಂದ ಸ್ಟಾರ್ಟ್ ಆಗ್ತಾ ಇದೆ. ಅಷ್ಟೇ ಅಲ್ಲ, ಇವಾಗ ಟ್ರೆಂಡಿಂಗ್ ಅಲ್ಲಿ ಇರುವಂತ ಡೈಮಂಡ್ ಸೀರೀಸ್ ಆಂಡ್ರಾಯ್ಡ್ ಸಿಸ್ಟಮ್ಸ್ ಕೂಡ ಇದೆ. ಇದು 3999 ಅಂಡ್ ಇದು 5999 ಇಂದ ಸ್ಟಾರ್ಟ್ ಆಗ್ತಾ ಇದೆ. ಇವಾಗ ನೀವು ನೋಡ್ತಿರೋದು LED bulbs, IQ brand. ಇದು 180 ಇಂದ 310 ವ್ಯಾಟ್ಸ್ ವರೆಗೂ ಸಿಗುತ್ತೆ. ಇದು ಬಂದು ವೈಟ್ ಕಲರ್ ಅಂಡ್ ಇದು ಬಂದು ಟ್ರೈ ಕಲರ್ಸ್. ಇದರಲ್ಲಿ ಮೂರ್ ಕಲರ್ ಬರುತ್ತೆ. ಯಾವುದೇ ಬಲ್ಬ್ ಅಲ್ಲಿ ಬರ್ದೇ ಇರೋಷ್ಟು ಬ್ರೈಟ್ನೆಸ್ ಈ ಬಲ್ಬ್ಸ್ ಅಲ್ಲಿ ಬರುತ್ತೆ. ಇದನ್ನು ಕೂಡ ನಿಮ್ಗೆ ಹೋಲ್ಸೇಲ್ ಪ್ರೈಸ್ ಅಲ್ಲಿ ಕೊಡ್ತಾ ಇದ್ದಾರೆ. ನೀವು ಬ್ರಾಂಡೆಡ್ ಐಟಮ್ಸ್ ಗೆ ಹೋಗ್ತೀನಿ ಅಂತಂದ್ರೆ ಸೋನಿ ಟಾಪ್ ಎಂಡ್ ಇಂದ ಹಿಡಿದು ಬೇಸಿಕ್ಸ್ ವರೆಗೂ ಸಿಗುತ್ತೆ. ಸೋನಿನಲ್ಲಿ ಟಾಪ್ ಎಂಡ್ ಸಿಸ್ಟಮ್ಸ್ ಇದೆ, ಆಂಪ್ಸ್ ಗಳಿದೆ, ಊಫರ್ಸ್ ಇದೆ ಮತ್ತೆ ಸ್ಪೀಕರ್ಸ್ ಇದೆ. ನಿಮ್ಗೆ ಯಾವುದೇ ಪ್ರಾಡಕ್ಟ್ಸ್ ಬೇಕು ಅಂದ್ರೂ ಜೆನ್ಯೂನ್ ಆಗಿ ಇನ್ಸ್ಟಾಲ್ ಮಾಡ್ಕೊಡ್ತಾರೆ. ಗಾಡಿಲಿ ಬ್ಯಾಕ್ ಸೈಡ್ ಊಫರ್ ಇಡಕ್ಕೆ ಸ್ಪೇಸ್ ಇಲ್ಲ ಅಂದ್ರೆ ಇಲ್ಲಿ ಅಡ್ಡ ಸೀಟ್ ಊಫರ್ ಕೂಡ ಸಿಗ್ತಾ ಇದೆ. ಸೆವೆನ್ ಸೀಟರ್ ಗಾಡಿನ ಏಟ್ ಸೀಟರ್ ಇನ್ಸ್ಟಾಲ್ ಮಾಡಕ್ಕೆ ಸೆಂಟರ್ ಸೀಟ್ ಅವೈಲಬಲ್ ಇದೆ. ಅದು ಡಿಫ್ರೆಂಟ್ ಕಸ್ಟಮೈಸ್ ಕಲರ್ಸ್ ಅಲ್ಲಿ ಇದೆ. ಇಷ್ಟೊಂದೆಲ್ಲ ಪ್ರಾಡಕ್ಟ್ಸ್ ಇಟ್ಟಿದ್ದೀರಾ, ಸೊ ಏನ್ ಪ್ರೈಸಿಂಗ್ ಅಲ್ಲಿ ಕೊಡ್ತಾ ಇದ್ದೀರಾ?
ನಮ್ಮ ಬೆಸ್ಟ್ ಅಫೋರ್ಡಬಲ್ ಪ್ರೈಸ್ನಲ್ಲಿ, ಮ್ಯಾನುಫ್ಯಾಕ್ಚರಿಂಗ್ ರೇಟ್ನಲ್ಲಿ ಕೊಡ್ತೀನಿ. ಮತ್ತು ಜೆನ್ಯೂನ್ ಫಿಟ್ಟಿಂಗು, ಟೆಕ್ನಿಷಿಯನ್ಸ್ ಅವರು ಒಳ್ಳೆಯವರು ಇದ್ದಾರೆ. ಜೆನ್ಯೂನ್ ಫಿಟ್ಟಿಂಗು, ವೈರ್ ಕಟಿಂಗ್ ಏನು ಮಾಡಲ್ಲ. ಜೆನ್ಯೂನ್ ಆಗಿ ಇನ್ಸ್ಟಾಲ್ ಮಾಡ್ಕೊಡ್ತೀವಿ.
ಸರ್, ಮ್ಯಾನುಫ್ಯಾಕ್ಚರಿಂಗ್ ರೇಟ್ ಅಲ್ಲೇ ನೀವು ಪ್ರೊವೈಡ್ ಮಾಡ್ತಾ ಇರೋದ್ರಿಂದ ಪ್ರಾಡಕ್ಟ್ಸ್ ಎಲ್ಲ ಜೆನ್ಯೂನ್ ಆಗಿರುತ್ತಾ?
ಹೌದು ಮೇಡಮ್, ಪ್ರಾಡಕ್ಟ್ಸ್ ಎಲ್ಲ 100% ಜೆನ್ಯೂನ್ ಇರುತ್ತೆ. ಎಲ್ಲ ಹೇಳ್ತಾ ಇದ್ದಾರೆ ಕಡಿಮೆನಲ್ಲಿ ಕೊಡ್ತಾ ಇದ್ದಾರೆ, ಏನಾದರೂ ಫೇಕ್ ಪ್ರಾಡಕ್ಟ್ಸ್ ಇರ್ಬೋದು ಅಂತ. ಹಂಗೇನಿಲ್ಲ. ಐಟಮ್ ಮುಂದೆ, ಕಸ್ಟಮರ್ ಮುಂದೆ ತೋರಿಸ್ತೀವಿ ನಾವು. ತೋರಿಸ್ಬಿಟ್ಟೆ ಜೆನ್ಯೂನ್ ಪ್ರಾಡಕ್ಟ್ಸ್ ಇನ್ಸ್ಟಾಲ್ ಮಾಡ್ಕೊಡ್ತೀವಿ.
ಸರ್, ಒಂದು ಕಾರ್ ತಗೊಬಂದ್ರೆ ಏನೆಲ್ಲ ಮಾಡಿಫಿಕೇಶನ್ ಮಾಡ್ಕೊಡ್ತೀರಾ?
ಮೇಡಮ್, ಕಾರು ಬೇಸಿಕ್ ಇಂದ ತಗೊಂಡ್ಬಿಟ್ಟು ಟಾಪ್ ಎಂಡ್ ತನಕ ಎಲ್ಲ ಮಾಡಿಫಿಕೇಶನ್ ಮಾಡ್ಕೊಡ್ತೀನಿ. ಮತ್ತು ಜೆನ್ಯೂನ್ ಪ್ರಾಡಕ್ಟ್ಸ್ ಹಾಕೊಡ್ತೀನಿ. ಅದರಲ್ಲಿ ನಿಮಗೆ ವೈರ್ ಕಟಿಂಗು, ಸ್ಕಿನ್ ಏನ್ ಮಾಡಲ್ಲ. ಕಂಪ್ನಿ ವಾರಂಟಿ ಹಂಗೆ ನಡೆಯುತ್ತೆ. ಕಸ್ಟಮರ್ ಮುಂದೆನೆ ಡೈರೆಕ್ಟ್ ಫಿಟ್ಟಿಂಗ್ ಮಾಡ್ಕೊಡ್ತೀನಿ. ಮೇಡಮ್, ನಿಮ್ ಕಡೆಯಿಂದ ಲ್ಯಾಪ್ಟಾಪ್ ಸ್ಟ್ಯಾಂಡ್ FOC ಕೊಡ್ತೀನಿ ಮೇಡಮ್. ನಿಮ್ಮ ಹೆಸರು ಹೇಳಿದ್ರೆ FOC. Laptop stand, premium quality laptop stand ಇದು. ಮೇಡಮ್ ಹೆಸರು ಹೇಳಿದ್ರೆ ಫ್ರೀ ಆಗಿ ಕೊಡ್ತೀವಿ.
ನಮ್ಮ AR choice ಅಲ್ಲಿ ಭೀಮಾ ಚಿತ್ರದ ಜಾಲಿ ಸರ್ ಕೂಡ ಬಂದು ಕಾರ್ನ ಮಾಡಿಫಿಕೇಶನ್ ಮಾಡಿಸ್ಕೊಂಡಿದ್ದಾರೆ. ಸರ್, ಸರ್ವಿಸ್ ಹೇಗಿತ್ತು? ನಿಮ್ ಕಾರ್ ಈಗ ಹೇಗಿದೆ?
ಜಾಲಿ, ನಮ್ ಕಾರು ಜಾಲಿ, ನಾವು ಜಾಲಿ, ಎಲ್ಲ ಜಾಲಿ, ಜಾಲಿ ಜಾಲಿ, ಎಲ್ಲ ಜಾಲಿ.